Welcome to Radha channel. ನೋಡಿ ಫ್ರೆಂಡ್ಸ್, ನಾನು ತರಕಾರಿ ಸಾಗು ಮಾಡಿ ತೋರಿಸ್ತಾ ಇದ್ದೆ. ಇದು ಸ್ಪೆಷಲ್ ಸಾಗು ಅಂತ ಹೇಳ್ತೇನೆ ಫ್ರೆಂಡ್ಸ್. ನಾನು ಮದುವೆ ಬರುವಾಗ ಇಲ್ಲಿ ಅತ್ತೆ ಮಾಡ್ತಾಯಿದ್ರು. ಆಮೇಲೆ ಹೊಸ ಹೊಸ ಹೊಸ್ತು ಬದುಕ ಇದು ಬದಿಗೆ ಹೋಯ್ತು ಈ ಸಾಗು. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಅದನ್ನೀಗ ನಾನು ಮಾಡಿ ತೋರಿಸ್ತೇನೆ ನೋಡಿ. ಫಸ್ಟಿಗೆ ಮಿಕ್ಸಿಗೆ ಒಂದು ಕಪ್ಪು ಕಾಯಿ ಹಾಕಂತೆ ಫ್ರೆಂಡ್ಸ್. ನೋಡಿ, ಒಂಚೂರು ಜೀರಿಗೆ, ನೋಡಿ 1 ಟೀ ಸ್ಪೂನು ಗಸಗಸೆ, 1 ಟೀ ಸ್ಪೂನು ಹುರ್ಕಡ್ಲೆ, 4 ಬೆಳ್ಳುಳ್ಳಿ ಹಾಕಂತ ಇದ್ದೆ. ಫ್ಲೇವರ್ ಇಷ್ಟ ಆದವ್ರು ಇನ್ನು ಜಾಸ್ತಿ ಸಹ ಹಾಕೊಳ್ಬೋದು. ಇದಿಷ್ಟನ್ನು ಹರ್ಕೊಂಬತ್ತೆ ಫ್ರೆಂಡ್ಸ್. ಇದನ್ನು ಸಹ ಬೇಯ್ಕೆ ಹಾಕೊಂಡ್ಬಿಟ್ಟೆ. ಮುಚ್ಚಿಟ್ಕೊಂಡಿರುವ ಫ್ರೆಂಡ್ಸ್. ಹೋಳಿ ಬೆಂದಿದೆ, ಒಂಚೂರು ಉಪ್ಪು ಹಾಕೊಂಬ. ಮಿಕ್ಸಿಯಲ್ಲಿ ಮಸಾಲೆ ಹರ್ಕೊಂಬಂದಿದೆ, ಇದನ್ನು ಹಾಕೊಂಬ. ಫ್ರೆಂಡ್ಸ್, ಒಂದು 1/4 ಟೀ ಸ್ಪೂನು ನಾಯಕ್ಸ್ ಗರಂ ಮಸಾಲ ಹಾಕೊಂಡಿದೆ. ಬೇವಿನೆಲೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಅಲ್ಲ ಬೇವಿನೆಲೆ ಕೊತ್ತಂಬರಿ ಸೊಪ್ಪು ಒಟ್ಟಿಗೆ ಹಸಿಮೆಣಸು ಹಾಕೊಂಡು ಬಿಡುವ ಫ್ರೆಂಡ್ಸ್. ಒಂದು ಸೌಂಟು ಮೊಸರು ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ಹೈ ಕ್ಲಾಸ್ ಸಾಗು ರೆಡಿ ಆಗಿದೆ ನೋಡಿ. ಬೇರೆ ಟೈಪು ಈಗಿನ ಸಾಗು ಎಲ್ಲ ಏನೆಲ್ಲ ಹಾಕ್ಲಿಕ್ಕಲ್ಲ, ಅದಕ್ಕೆ ಇದು ಎಂತ ಹಾಕ್ಲಿಕ್ಕಿಲ್ಲ ಫ್ರೆಂಡ್ಸ್. ಹೀಗೆ ಹುರ್ಗಡ್ಲೆ ಬೆಳ್ಳುಳ್ಳಿ ಮಾತ್ರ, ಒಂಚೂರು 2 ಜೀರಿಗೆ ಅಷ್ಟೇ ಫ್ರೆಂಡ್ಸ್. ತುಂಬ ಅಂದರೆ ಪೂರಿಗೆ ತುಂಬ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಪೂರಿ ಮಾಡಿ ತೋರಿಸ್ತೇನೆ ನೆಕ್ಸ್ಟ್. ಹೋಳಿಗೆ ಹಾಕಂತ ಇದ್ದೆ. ರುಚಿಯಾಗದ ಮಿಕ್ಸರ್ ತರಕಾರಿ ಸಾಗು ರೆಡಿಯಾಗಿದೆ. ಹೈ ಕ್ಲಾಸ್ ಫ್ರೆಂಡ್ಸ್. ಪೂರಿಗೆ ಚಪಾತಿಗೆಲ್ಲ ಹೈ ಕ್ಲಾಸ್, ದೋಸೆಗೆ ಸಹ ಲಾಯಕ್ ಆಯ್ತು ಫ್ರೆಂಡ್ಸ್. ಕಂಬ ಎಣ್ಣೆಗೆ ಪೂರಿ. ಸಾಗು, ಪೂರಿ ಸಾಗು ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಈ ಪೂರಿಗೆ ಚಪಾತಿಗೆಲ್ಲ ಪೂರಿಗಂತೂ ತುಂಬ ಮತ್ತು ಲಾಯ್ಕ್ ಆಯ್ತು ಫ್ರೆಂಡ್ಸ್ ಇದು ಈ ಸಾಗು, ಈ ತರಕಾರಿ ಸಾಗು. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.